ಶಾಲೆಗೆ ಮರಳಿದ ಚಿಣ್ಣರು, ಹೂ ನೀಡಿ ಸ್ವಾಗತಿಸಿದ ಶಿಕ್ಷಕರು. ಬೇಸಿಗೆ ರಜೆ ಕಳೆದಿದ್ದು ಇಂದಿನಿಂದ ಶಾಲೆಗಳು ಮರು ಆರಂಭವಾಗಿವೆ. ಶಾಲೆಗಳನ್ನು ತಳಿರು ತೋರಣ, ರಂಗೋಲಿಯಿಂದ ಸಿಂಗರಿಸಿ ವಿದ್ಯಾರ್ಥಿಗಳನ್ನ ಸ್ವಾಗತಿಸಲಾಯಿತು. ಶಿಕ್ಷಕರು ಮೊದಮೊದಲು ಶಾಲೆಗೆ ಬರುತ್ತಿರುವ ಮಕ್ಕಳಿಗೆ ಪುಷ್ಪ ನೀಡುವುದರ ಮೂಲಕ ತರಗತಿಗಳಿಗೆ ಆತ್ಮೀಯವಾಗಿ ಬರಮಾಡಿಕೊಂಡರು. ಚಿಣ್ಣರು ಖುಷಿಯಿಂದಲೇ ಶಾಲೆಗಳತ್ತ ಮುಖ ಮಾಡಿದ್ದಾರೆ. ಮತ್ತೆ ಬ್ಯಾಗ್ ಹಿಡಿದು ಶಾಲಾ ಸಮವಸ್ತ್ರ ಧರಿಸಿ ಸ್ಕೂಲ್ಗೆ ಬಂದಿದ್ದಾರೆ. chikkamagaluru ನಗರದ ಶಾಂತಿನಗರ ಪಿಎಂಶ್ರೀ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಂದ ಮಕ್ಕಳನ್ನ ಶಿಕ್ಷಕರು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಬಳಿಕ ಮೆರವಣಿಗೆ ಮೂಲಕ ಶಾಂತಿನಗರದ ಮುಖ್ಯ ರಸ್ತೆಗಳಲ್ಲಿ ಸಂಚರಿಸಿ ಶಾಲೆಯಿಂದ ವಿಮುಖರಾಗುವ ಮಕ್ಕಳನ್ನ ಮರಳಿ ಶಾಲೆಗೆ ಸೇರಿಸುವಂತೆ ಶಿಕ್ಷಕರು ಮತ್ತು ಮಕ್ಕಳು ಜಾಗೃತಿ ಮೂಡಿಸಿದರು.
ಎಲ್ಲ ಬನ್ನಿ ಇಲ್ಲಿಗೆ.
ಕಸಬಾ ಹೋಬಳಿ ಶಿಕ್ಷಣ ಸಂಯೋಜಕರಾದ ಜಾನಕಮ್ಮ ಅವರು ಮಾತನಾಡಿ, ಶಾಲೆಗಳನ್ನು ತಳಿರು ತೋರಣಗಳಿಂದ ಸಿಂಗರಿಸಿ, ರಂಗೋಲಿ ಬಿಡಿಸಿ ಶಾಲೆಗೆ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಹೂ ನೀಡಿ ಸ್ವಾಗತಿಸಿದ್ದನ್ನ ನೋಡುವುದೇ ಒಂದು ಸಂಭ್ರಮ. ಇಂದು ಈ ಶಾಲೆಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಈ ಶಾಲೆಗೆ ಕೀರ್ತಿ ತರುವುದರ ಜೊತೆಗೆ ಉನ್ನತ ಹುದ್ದೆಗೆ ಹೋಗಿ ಎಂದು ಶುಭ ಹಾರೈಸಿ ಮಾತನಾಡಿದರು.
ಧ್ಯೇಯವಾಕ್ಯದೊಂದಿಗೆ 2025-26ನೇ ಸಾಲಿನ ಈ ಶೈಕ್ಷಣಿಕ ಕಾರ್ಯಕ್ರಮ ಶಾಂತಿನಗರದಲ್ಲಿ ನಡೀತಾ ಇದೆ. ನಿಜಕ್ಕೂ ಕೂಡ ಇದು PMC ಶಾಲೆ ಒಳ್ಳೆ ಅತ್ಯುತ್ತಮವಾದಂತಹ ಪರಿಸರನ ಹೊಂದಿದಂತಹ ಶಾಲೆ. ಇಲ್ಲಿಯ SDMC ಅವರು, ಶಾಲಾ ಶಿಕ್ಷಕ ವೃಂದದವರು ಹಾಗೂ ಇಲ್ಲಿಯ ಮುಖ್ಯ ಶಿಕ್ಷಕರು ತುಂಬ ಜವಾಬ್ದಾರಿಯಿಂದ ಶಾಲೆಯ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ. ಈ ದಿನ ದಾಖಲಾತಿ ಆಂದೋಲನ ಕೂಡ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ LKG UKG ಶಾಲೆಯಲ್ಲಿರೋದ್ರಿಂದ ಹೆಚ್ಚಿನ ಮಕ್ಕಳು ಈ ದಿನ LKG UKG ಮಕ್ಕಳೇ ಶಾಲೆಗೆ ಆಗಮಿಸಿದ್ದಾರೆ. ಇನ್ನೂ ದೊಡ್ಡ ದೊಡ್ಡ ಮಕ್ಕಳುಗಳು ಶಾಲೆಗೆ ಆಗಮಿಸಬೇಕು, ಬರ್ತಾ ಇದ್ದಾರೆ. ಶಾಲೆ ಉತ್ತಮ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡೋದ್ರಲ್ಲಿ ಶಾಲೆಯ ಪಾತ್ರ ಉತ್ತಮವಾಗಿದೆ.
ಶಾಲೆಯ ಮುಖ್ಯೋಪಾಧ್ಯಾಯರಾದ ಚಂದ್ರಪ್ಪ ಅವರು ಮಾತನಾಡಿ, ಇಂದಿನಿಂದ ಶಾಲೆಗಳು ಆರಂಭವಾಗಿದ್ದು, ರಂಗೋಲಿ ಬಿಡಿಸಿ, ತಳಿರು ತೋರಣಗಳಿಂದ ಶಾಲೆಯನ್ನ ಸಿಂಗರಿಸಿ, ಶಾಲೆಗೆ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಲಾಯಿತು ಎಂದರು.
2025-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಪಿಎಂ ಶ್ರೀ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಶಾಂತಿನಗರ, chikkamagaluru ತಾಲೂಕು, ಇಲ್ಲಿ ಇವತ್ತು ವಿದ್ಯುಕ್ತವಾಗಿ ಪ್ರಾರಂಭ ಆಗಿದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯ SDMC ಅವರು ಹಾಗೂ ಎಲ್ಲ ಶಿಕ್ಷಕ ವೃಂದದವರು, ಪುಟಾಣಿ ಮಕ್ಕಳು ಹಾಗೂ ಅಡುಗೆಯವರು ಮತ್ತು PM Shri ಶಾಲೆಯ ತರಗತಿಯ ಎಲ್ಲ ಶಿಕ್ಷಕ ವೃಂದದವರು ಸಹ ಈ ಕಾರ್ಯಕ್ರಮದ ಆಯೋಜನೆಗೆ ಸಹಕರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ, ಇಲಾಖಾ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಇವತ್ತು ನೆರವೇರಿದೆ. ಇದರಲ್ಲಿ ಮಕ್ಕಳಿಗೆ ನಾವು ಈಗ ಪ್ರಾರಂಭದಲ್ಲೇ ಉಚಿತವಾದ ಪಠ್ಯಪುಸ್ತಕ, ಹಾಗೆ ಉಚಿತವಾದ ಸಮವಸ್ತ್ರ ಹಾಗೂ PM Shri ಯೋಜನೆಯಡಿ ಬಂದಿರತಕ್ಕಂತಹ ID card ಮತ್ತು ಬ್ಯಾಡ್ಜ್ಗಳು, ಇವು ಎಲ್ಲವನ್ನು ಸಹ ಈ ದಿನ ನಾವು ವಿತರಣೆ ಮಾಡಿ ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಮಕ್ಕಳು ಸಹ ಇವತ್ತು ತುಂಬ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಲೆಯ ಒಂದು ಶೈಕ್ಷಣಿಕವಾಗಿ ಹಾಗೂ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಸಹ SDMC ಅವರು ಸಹಕಾರ ನೀಡಿದ್ದಾರೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಹಾಗೂ SDMC ಅವರಿಗೂ ಹಾಗೂ ನಮ್ಮ ಇಲಾಖೆಯಿಂದ ಬಂದಿರತಕ್ಕಂಥ ಶಿಕ್ಷಣ ಸಂಯೋಜಕರಾದಂಥ ಶ್ರೀಮತಿ ಜಾನಕಮ್ಮನವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಎಲ್ಲರಿಗೂ ಮತ್ತೊಮ್ಮೆ ಶುಭ.
ಇವತ್ತು ಶಾಲೆ ಪ್ರಾರಂಭೋತ್ಸವ, ಆದ್ದರಿಂದ ಎಲ್ಲ ಮಕ್ಕಳಿಗೂ, ಟೀಚರ್ಸ್ಗೂ ಮತ್ತು ಅಡಿಗೆ ಸಿಬ್ಬಂದಿಗಳಿಗೂ ಎಲ್ಲರಿಗೂ ಸುಸ್ವಾಗತ.
ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು, SDMC ಅಧ್ಯಕ್ಷರು, ಸದಸ್ಯರು, ಪೋಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.